ಮೀಸಲಾತಿ ಬರದೇ ಹೋದ್ರೆ ಭಾರಿ ಕಷ್ಟ ಆಗ್ತದೆ. ಈಗ ನೋಡಿ, ಎಷ್ಟು ಜನ ಮಹಿಳೆಯರಿದ್ದಾರಪ್ಪ? 60 ಮಹಿಳೆಯರು. ಹಾ, ಲೋಹಿಯಾ ಅವರು ಹೇಳ್ತಾ ಇದ್ರು, 60% ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು ಇರಲೇಬೇಕು ಅಂತ. ಆದ್ರಿಂದ ನೀವೆಲ್ಲ ತಿಳ್ಕೋಬೇಕು. ನಾನು ಒಂದು ಮಾತನ್ನ ನಿಮಗೆ ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಈಗಾಗಲೇ ಯಾರು ಹೇಳಿದ್ರು, ಚುನಾವಣೆ ನಡೆದು ಆಗ್ಬಿಟ್ಟಿದೆ. ಇವನು ತನ್ವೀರ್ ಸೇಠ್ ಹೇಳ್ದ, ತನ್ವೀರ್ ಸೇಠ್ ಚುನಾವಣೆ ಆಗ್ಬಿಟ್ಟಿದೆ. ಚುನಾವಣೆ ಆದ್ಮೇಲೆ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. 1979ನೇ ಇಸ್ವಿನಲ್ಲಿ ಮಂಡಲ್ ಕಮಿಷನ್ ಆಯೋಗ ರಚನೆಯಾಯಿತು. 1980ನೇ ಇಸ್ವಿನಲ್ಲಿ ವರದಿ ಕೊಟ್ಟರು. ಸುಪ್ರೀಂ ಕೋರ್ಟ್ನವರು ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಅನ್ನ ರಚನೆ ಮಾಡಿ ಅದನ್ನು ಎತ್ತಿಡಿದ ಮೇಲೆ 27% ಕೇಂದ್ರ ಸರ್ಕಾರದ ಉದ್ಯೋಗದಲ್ಲಿ ರಿಸರ್ವೇಶನ್ ಅನ್ನ ಕೊಟ್ಟವರು ಕಾಂಗ್ರೆಸ್ನವರು. ಅಲ್ಲ, ನರಸಿಂಹರಾಯರು ಯಾವ ಪಾರ್ಟಿ ಎಲ್ಲ ತಿಳ್ಕೋಬೇಕು. ಸಮಾಜವನ್ನ ಜಾತ್ಯತೀತ ತತ್ವದ ಮೇಲೆ ಕಟ್ಟಬೇಕು ಅಂತಕ್ಕಂಥದ್ದು ಇಲ್ಲ. ಬಡವರು ಶಕ್ತಿಯುತರಾಗಿ ಅವರು ಬಲಯುತರಾಗಿ ಮುಖ್ಯವಾಗಿ ಬರಬೇಕು ಅನ್ನೋದ್ರಲ್ಲಿ ನಂಬಿಕೆ ಇಲ್ಲ. ಅದರಿಂದ ಈ ಭಾರತೀಯ ಜನತಾ ಪಕ್ಷದವರು ಇದ್ದಾರಲ್ಲ, ಇವರು ಯಾವತ್ತೂ ಏನೂ ಕಾರ್ಯಕ್ರಮ ಮಾಡಿಲ್ಲ. ಈಗ ನಮ್ಮ ರಾಜ್ಯದಲ್ಲಿ 4 ವರ್ಷ ಇದ್ರು, ಆಮೇಲೆ ಹಿಂದೆ 5 ವರ್ಷ ಇದ್ರು. ಏನಾದ್ರು ಮಾಡಿದಾರ? ಟೀಕೆ ಮಾಡೋದು ಮಾತ್ರ ಮಾಡ್ತಾ ಇರ್ತಾರೆ. ಟೀಕೆ ಏನಂತ ಟೀಕೆ ಮಾಡ್ತಾರೆ?